ಎಲ್ಲರಿಗೂ ನಮಸ್ಕಾರ, welcome back to my channel. ನಾನು ಖುಷಿ. ಇವತ್ತು ಬುಧವಾರ ಬುಧವಾರ ಬೆಳಿಗ್ಗೆಯಿಂದ ಬ್ಲಾಗ್ನ ಸ್ಟಾರ್ಟ್ ಮಾಡಿದ್ದೆ. ನನ್ನ ಹಸ್ಬೆಂಡ್ಗೆ ಬಾಕ್ಸ್ನ ರೆಡಿ ಮಾಡಿ ಕೊಟ್ಬಿಟ್ಟು ಆಮೇಲೆ ನಾನು ದೋಸೆ ಹಾಕ್ಕೊಳ್ತಾ ಇದ್ದೆ ನನಗೆ ಟಿಫನ್ಗೆ ಅಂತ. ಇವತ್ತು ನಾನು ಬೆಣ್ಣೆ ದೋಸೆ ಮತ್ತು ಕಾಯಿ ಚಟ್ನಿ ಹಾಗೆ ವೈಟ್ ಪಲ್ಯ ಮಾಡ್ಕೊಂಡಿದ್ದೆ. ವೈಟ್ ಪಲ್ಯ ಅಂತಂದರೆ ವೈಟ್ ಆಲೂ ಪಲ್ಯ ಎಲ್ರಿಗೂ ಗೊತ್ತಿರುತ್ತೆ ಅಂದ್ಕೊಳ್ತೀನಿ. ದಾವಣಗೆರೆ ಬೆಣ್ಣೆ ದೋಸೆಯಲ್ಲಿ ಯಾವ್ದು ಸ್ಪೆಷಲ್ ಅಂತ ಹೇಳಿ ಕಾಯಿ ಚಟ್ನಿ ಹಾಗೆ ವೈಟ್ ಪಲ್ಯನೇ ತುಂಬ ಸ್ಪೆಷಲ್. ಇದ್ರ ಕಂಪ್ಲೀಟ್ ರೆಸಿಪಿ ಬೇಕು ಅಂತಂದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಹೇಳಿ. ಖಂಡಿತ ನೆಕ್ಸ್ಟ್ ಟೈಮ್ ಬ್ಯಾಟರಿಂದ ಚಟ್ನಿ ಪಲ್ಯ ಎಲ್ಲನೂ ಶೇರ್ ಮಾಡ್ತೀನಿ. ನನಗೆ ಮಾಮೂಲಿ ಚಟ್ನಿಗಿಂತ ಈ ದಾವಣಗೆರೆ ಸ್ಟೈಲಲ್ಲಿ ಮಾಡೋ ಚಟ್ನಿನೇ ತುಂಬ ಇಷ್ಟ. ತುಂಬ ಕಡಿಮೆ ಪದಾರ್ಥ, ಅಷ್ಟೇ ರುಚಿಯಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿದರೆ ಪದೇ ಪದೇ ಆ ಘಮಕ್ಕೆ ಆ ಟೇಸ್ಟ್ಗೆ ಅದನ್ನೇ ಟ್ರೈ ಮಾಡ್ತಾ ಇರ್ತೀರ, ಅಷ್ಟು ಚೆನ್ನಾಗಿರುತ್ತೆ. ಒಂದೇನಂತಂದರೆ ನಾವು ಅಡುಗೆಗೆ ಎಷ್ಟು ಕಡಿಮೆ ಪದಾರ್ಥ ಯೂಸ್ ಮಾಡಿ ಅಡುಗೆ ಮಾಡಿರ್ತೀವೋ ಆ ಅಡುಗೆನೇ ತುಂಬ ರುಚಿಯಾಗಿ ಬಂದಿರುತ್ತೆ. ಒಂದೊಂದು ಸಲ ಏನೋ ಅಂದ್ಕೊಂಡು ಮಾಡಿರ್ತೀವಿ, ಅದೇನೋ ಒಂದು ಆಗಿಬಿಟ್ಟಿರುತ್ತೆ. ನನಗಂತೂ ಈ ಕಾಯಿ ಚಟ್ನಿ ಬೆಣ್ಣೆ ದೋಸೆ ಅಂತೂ ತುಂಬ ಇಷ್ಟ. ಹಾಗೆಯೇ ತಿಂಡಿ ಮುಗಿಸ್ಕೊಂಡು ನಾನು ಒಂದು ಕರಿಮಣಿ ಕೋಣಿಸ್ಕೋಬೇಕಾಗಿತ್ತು. ಚೈನ್ ಇದೆ, ಬಟ್ ಯಾಕೋ ಕತ್ತೆಲ್ಲ ಸ್ವಲ್ಪ ಕಪ್ಪಗಾಗ್ತಿತ್ತು ಅಂತ ಹೇಳಿ ಒಂದು ಸ್ವಲ್ಪ ದಿನ ತೆಗೆದಿಟ್ಟು ಆಮೇಲೆ ಹಾಗೆ ಚೈನ್ ಕೂಡ ರೆಡಿ ಮಾಡಿಸ್ಬೇಕಾಗಿತ್ತು. ಹಾಗಾಗಿ ಒಂದು ಸ್ವಲ್ಪ ದಿನ ಬೇಡ ಅಂತ ಹೇಳ್ಬಿಟ್ಟು ತೆಗ್ದಿಡೋಣ ಅಂತ ಕರಿಮಣಿ ಕೋಣಿಸ್ಕೋತಾ ಇದ್ದೆ. ಯಾರಿಗೆಲ್ಲ ಕರಿಮಣಿ ಅಂತಂದರೆ ಇಷ್ಟ ಅಂತ ಕಮೆಂಟ್ ಮಾಡಿ ತಿಳಿಸಿ. ನನಗೆ ಮೊದಲು ಚೈನ್ ಇದ್ದರೂ ಕೂಡ ಕರಿಮಣಿನೇ ಹಾಕ್ಕೊಳ್ತಿದ್ದೆ, ಅಷ್ಟು ಇಷ್ಟ ನನಗೆ. ಈ ಕರಿಮಣಿ ಹಾಕಿದ ತಕ್ಷಣ ಹೆಣ್ಮಕ್ಳು ಕತ್ತಲ್ಲೇ ಒಂದು ಕಳೆ ಬಂದುಬಿಡುತ್ತೆ, ಯಾವ ಸರಕಿನ ಏನೂ ಕಡಿಮೆ ಇಲ್ಲ ಅಂತ ಅನಿಸುತ್ತೆ. ನನಗಂತೂ ತುಂಬ ಇಷ್ಟ ಆಗುತ್ತೆ ಕರಿಮಣಿ. ಆಲ್ರೆಡಿ ನಾನು ಒಂದು ನಾಲ್ಕೈದು ಸಲ ಕೋಣಿಸಿ ಕೋಣಿಸಿ ಹಾಕಿದ್ದೀನಿ. ಇದು ಇದು ಒಂಥರ ಬೇರೆ ಥರ ಕೋಣಿಸಿದ್ದೀನಿ. ಕಪ್ಪು ಮಣಿ ಹದಿನೈದು, ಸಕ್ಕರೆ ಮಣಿ ಹದಿನೈದು ಹಾಕ್ಕೊಂಡಿದ್ದೀನಿ. ಎರಡು ಎಳೆಯಲ್ಲಿ ತುಂಬ ಚೆನ್ನಾಗಿ ಕಾಣುತ್ತೆ ಅಂದ್ಬಿಟ್ಟು ಎರಡು ಎಳೆಯಿಂದ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಚೈನ್ ತೊಗೊಂಡು ಅಳತೆ ಮಾಡಿ ನೋಡ್ಕೊಳ್ತಾ ಇದ್ದೆ ಎಷ್ಟು ಉದ್ದ ಇದೆ ಅಂತ ಹೇಳ್ಬಿಟ್ಟು. ಒಂಚೂರು ಚಿಕ್ಕದು ಅಂತ ಅನ್ನಿಸ್ತು, ಪರವಾಗಿಲ್ಲ ಒಂಚೂರು ಅಲ್ವಾ ಅಂತ ಹೇಳ್ಬಿಟ್ಟು ಅಷ್ಟರಲ್ಲಿ ನಾನು ಗಂಟು ಹಾಕ್ಬಿಟ್ಟಿದ್ದೆ. ಹಾಗಾಗಿ ಮತ್ತೆ ಇನ್ನೇನು ತೆಗಿಯೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಒಂಚೂರು ತಾನೇ ಅಂತೇಳಿ ಅಡ್ಜಸ್ಟ್ ಮಾಡಿಕೊಂಡೆ. ಇದನ್ನು ಹೋಗಿ ಅಂಗಡಿಗೆ ಹೋಗಿ ಹಾಕಿಸ್ಕೊಂಡು ಬರಬೇಕು. ಹಾಕಿಸ್ಕೊಂಡು ಪೂಜೆ ಮಾಡಿ ಆಮೇಲೆ ಹಾಕ್ಕೊಳ್ತೀನಿ. ಹೇಳಬೇಕು ಅಂತಂದರೆ ದೊಡ್ಡವರೆಲ್ಲ ಹೇಳ್ತಿರ್ತಾರೆ ಪದೇ ಪದೇ ಚೇಂಜ್ ಮಾಡಬಾರ್ದು ಈ ಥರ ಸರ ತಾಳಿ ಅಂತ ಹೇಳಿ. ಅದೊಂಚೂರು ಚೈನ್ ಕೂಡ ರೆಡಿ ಮಾಡಿಸ್ಬೇಕಿತ್ತಲ್ಲ, ಹಾಗಾಗಷ್ಟೇ ನಾನು ಕರಿಮಣಿ ಮತ್ತೆ ಕೋಣಿಸ್ಕೊಂಡೆ.
ಹಾಗೆಯೇ ಮನೆಯೆಲ್ಲ ಕೋಣಿಸಿ ರೆಡಿ ಮಾಡಿ ಇಟ್ಕೊಂಡು ಒಂದೆರಡು ಗಂಟೆ ಆಗಿತ್ತು. ಅಷ್ಟರಲ್ಲಿ ಮಧ್ಯಾಹ್ನಕ್ಕೂ ಮತ್ತು ನೈಟ್ಗೂ ಆಗೋ ಥರ ಸಾಂಬಾರು ಮಾಡ್ಕೊಂಡಿದ್ದೆ. ಇದು ಒಂದು ಸ್ವಲ್ಪ ತರಕಾರಿಗಳಿತ್ತು, ಅದನ್ನೇ ಹಾಕ್ಬಿಟ್ಟು ತರಕಾರಿ ಸಾಂಬಾರು ಮಾಡಿದ್ದೆ. ತುಂಬ ಈಸಿಯಾಗಿ ಮಾಡ್ಕೋಬೋದು, ಅಷ್ಟೇ ರುಚಿಯಾಗಿ ಕೂಡ ಇರುತ್ತೆ. ಫಸ್ಟ್ ನಾನು ತರಕಾರಿ ಕಟ್ ಮಾಡ್ಕೊಳ್ಳೋಕೆ ಮುಂಚೆನೇ ಒಂದು ನಿಂಬೆಹಣ್ಣು ಸೈಜಷ್ಟು ಹುಣಸೆಹಣ್ಣ ತೊಗೊಂಡಿದ್ದೆ, ಅದನ್ನು ನೆನೆಸಿಟ್ಕೊಬಿಡ್ತೀನಿ. ಹಾಗೆಯೇ ತೊಗರಿಬೇಳೆನೂ ಕೂಡ ನೆನೆಸಿಟ್ಕೊಬಿಡ್ತೀನಿ. ಒಂದು ನೂರು ಗ್ರಾಮ್ ಆದರೆ ಸಾಕಾಗುತ್ತೆ. ಅಥವಾ ನಿಮ್ಮ ಮನೇಲಿ ಎಷ್ಟು ಜನ ಇದ್ದೀರಾ ಅದ್ರ ಮೇಲೆ ನಿಮ್ಗೆ ಎಷ್ಟು ಹಾಕಬೇಕು ಅನಿಸುತ್ತೆ ನೋಡಿಕೊಂಡು ಅಷ್ಟು ತೊಗೊಳ್ಬೋದು. ನಾವಿಲ್ಲಿ ತೊಗರಿಬೇಳೆ ಮತ್ತು ತರಕಾರಿನೂ ಒಟ್ಟಿಗೆ ಹಾಕಿ ಬೇಯಿಸ್ಕೊಳ್ಳೋದ್ರಿಂದ ಅದೇನಾಗ್ಬಿಡುತ್ತೆ, ಒಂದೊಂದು ಸಲ ಬೇಳೆ ಚೆನ್ನಾಗಿ ಬೇಯೋದಿಲ್ಲ, ತರಕಾರಿ ತುಂಬ ಮ್ಯಾಶ್ ಆಗೋಗ್ಬಿಟ್ಟಿರುತ್ತೆ ಅಲ್ವಾ. ಹಾಗಾಗಿ ಮುಂಚೆನೇ ಬೇಳೆ ನೆನೆಸಿಟ್ಕೊಬಿಟ್ರೆ ಎರಡೂ ಚೆನ್ನಾಗಿ ಹದವಾಗಿ ಚೆನ್ನಾಗಿ ಬೆಂದಿರುತ್ತೆ ಅಂತ ಹೇಳಿ. ಹಾಗೆಯೇ ಒಂದು ಪುಟ್ಟ ಮಸಾಲೆ ಮಾಡ್ಕೋಬೇಕಾಗತ್ತೆ. ಏನಿಲ್ಲ, ಒಂದು ಈರುಳ್ಳಿ, ಒಂದು ಟೊಮೆಟೊ. ನಾನಿಲ್ಲಿ ಪುಟ್ಟ ಪುಟ್ಟದೇ ತೊಗೊಂಡಿದ್ದೀನಿ, ಅಂತಂದರೆ ಒಂದು ಮೀಡಿಯಮ್ ಸೈಜ್ದು ಈರುಳ್ಳಿ, ಒಂದು ಮೀಡಿಯಮ್ ಸೈಜು ಟೊಮೆಟೊ ತೊಗೊಂಡಿದ್ದೀನಿ. ನಿಮಗೆ ಮಸಾಲೆ ಜಾಸ್ತಿ ಬೇಕು ಅಂತಂದರೆ ಜಾಸ್ತಿ ಕೂಡ ಮಾಡ್ಕೊಳ್ಬೋದು. ನಾನು ಎರಡು ಟೈಮ್ಗೆ ಆಗುವಷ್ಟು ಮಾಡ್ತಿದ್ದೀನಿ, ನಾವು ಇರೋದಿಬ್ಬರೇ ಅಲ್ವಾ, ಸಾಕಾಗುತ್ತೆ ಇಷ್ಟು ಅಂತ ಹೇಳಿ. ಹಾಗೆಯೇ ಒಂದು ಮೂರು ಸ್ಪೂನಷ್ಟು ಕಾಯಿ ತುರಿ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಮೂರು ಸ್ಪೂನಷ್ಟು ಸಾಂಬಾರು ಪುಡಿನ ಹಾಕ್ಕೊಂಡಿದ್ದೀನಿ. ಬೇಕು ಅಂತಂದರೆ ನೀವು ಹುರ್ಗಡ್ಲೆ ಕೂಡ ಹಾಕ್ಕೊಳ್ಬೋದು, ಅಂತಂದರೆ ಕಡಲೆಪಪ್ಪು ಕೂಡ ಹಾಕ್ಕೊಳ್ಬೋದು, ಇನ್ನೂ ಚೆನ್ನಾಗಿ ಬರುತ್ತೆ. ನನಗಿಷ್ಟು ಸಾಕು ಅಂತ ಅನ್ನಿಸ್ತು, ಹಾಗಾಗಿ ನಾನು ಇಷ್ಟೇ ಹಾಕ್ಕೊಂಡಿದ್ದೀನಿ. ಇದರಲ್ಲೇ ಸ್ವಲ್ಪ ತಿಕ್ಕಾಗಿ ಬರುತ್ತೆ, ತೊಗರಿಬೇಳೆ ಹಾಕೋದ್ರಿಂದ ಕೂಡ ಅದು ಕೂಡ ಸ್ವಲ್ಪ ಗಟ್ಟಿಯಾಗಿ ಬರುತ್ತೆ ಅಲ್ವಾ, ಹಾಗಾಗಿ ಇಷ್ಟು ಸಾಕು ಅಂತ ಹೇಳಿ. ನೋಡ್ತಿದ್ರಲ್ಲ, ಇಷ್ಟು ರುಬ್ಕೊಂಡ್ರೆ ಸಾಕು. ಈಗ ಒಂದು ಕುಕ್ಕರ್ನ ಇಟ್ಕೊಂಡಿದ್ದೀನಿ. ನಾನು ಎಣ್ಣೆ ಏನೂ ಹಾಕಿಲ್ಲ ಇವಾಗ, ಆಮೇಲೆ ಒಗ್ಗರಣೆ ಹಾಕ್ಕೊಳ್ತೀನಿ ಅಂತ ಹೇಳಿ ಹಾಗೇ ಡೈರೆಕ್ಟಾಗಿ ಬೇಳೆ ಹಾಕ್ಕೊಳ್ತಾ ಇದ್ದೀನಿ. ತರಕಾರಿನ ನಿಮ್ಗೆ ಯಾವ ಇಷ್ಟ ಆ ತರಕಾರಿ, ನಿಮ್ಮ ಮನೇಲಿ ಯಾವ ತರಕಾರಿ ಇದ್ದರೂ ಈ ಮಸಾಲೆಗೆ ಯೂಸ್ ಮಾಡ್ಕೊಳ್ಬೋದು. ನಮ್ಮ ಮನೇಲಿ ಬೀನ್ಸು, ಕ್ಯಾರೆಟು, ನೌಕಲ್ಲಿತ್ತು, ಬದನೆಕಾಯಿ ಕೂಡ ಇತ್ತು. ಅದು ಬೇಡ ಅಂತ ಹೇಳಿ ವಾಂಗಿಬಾತ್ ಮಾಡೋಣ ಅಂತ ಹಾಗೆ ಇಟ್ಬಿಟ್ಟಿದ್ದೀನಿ. ಬೀನ್ಸು, ಕ್ಯಾರೆಟು, ನೌಕಲ್ಲು ಮತ್ತು ಒಂದು ಈರುಳ್ಳಿ, ಒಂದು ಟೊಮೆಟೊ ಹಾಕ್ಕೊಂಡಿದ್ದೀನಿ ಇಷ್ಟೇ. ಹಾಗೆ ಆಗಲೇ ರುಬ್ಕೊಂಡಿದ್ನಲ್ಲ ಆ ಮಸಾಲೆನೂ ಹಾಕ್ಕೊಳ್ಳೋದು. ಜಾರಲ್ಲೇ ಸ್ವಲ್ಪ ಮಸಾಲೆ ಉಳಿದಿತ್ತಲ್ವ, ಅದಕ್ಕೇ ಸ್ವಲ್ಪ ನೀರು ಹಾಕ್ಕೊಂಡು ಆ ನೀರನ್ನು ಇದಕ್ಕೆ ಹಾಕ್ಕೊಳ್ತೀನಿ. ಹಾಗೆಯೇ ಆಗಲೇ ಹುಣ್ಸೆಹಣ್ಣು ಕೂಡ ನೆನೆಸಿಟ್ಟಿದ್ವಿ ಅಲ್ವಾ, ಅದು ಕೂಡ ರಸ ಚೆನ್ನಾಗಿ ಬಿಟ್ಟಿರುತ್ತೆ, ಅದನ್ನು ಕೂಡ ಇದೇ ಟೈಮಲ್ಲಿ ಹಾಕ್ಕೊಳ್ಳೋದು. ಆಮೇಲೆ ಬೇಯಿಸಿದ ಮೇಲೆ ಒಗ್ಗರಣೆ ಟೈಮಲ್ಲೂ ಕೂಡ ಹಾಕ್ಕೊಳ್ಬೋದು. ನಾನು ಒಟ್ಟಿಗೆ ಹಾಕ್ಬಿಟ್ಟು ಬೇಯಿಸ್ಕೊಳ್ತೀನಿ, ಹುಳಿ ಕೂಡ ಚೆನ್ನಾಗಿ ಹಿಡಿಯುತ್ತೆ ತರಕಾರಿಗೆಲ್ಲ ಅಂತ ಹೇಳಿ. ನಿಮಗೆ ಸಾಂಬಾರು ಯಾವ ರೀತಿ ಇಷ್ಟ ಆಗುತ್ತೆ, ತುಂಬ ತೆಳುವಾಗ ಅಥವಾ ಗಟ್ಟಿಯಾಗ ಆ ರೀತಿ ನೋಡಿಕೊಂಡು ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಳ್ಳಿ. ಹಾಗೆಯೇ ಒಂದು ಸ್ವಲ್ಪ ಅರಿಶಿನ, ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಇದಿಷ್ಟು ಹಾಕಿ ಒಂದು ಸಲ ಚೆನ್ನಾಗಿ ತಿರುಗಿಸಿ ಒಂದು ಕುದಿ ಬರೋವರೆಗೂ ಬಿಡಬೇಕಾಗತ್ತೆ. ಯಾಕಂದರೆ ನಾವು ಸ್ವಲ್ಪ ಹಸಿ ಮಸಾಲೆ ಹಾಕಿದ್ದೀವಲ್ವ, ಸಾಂಬಾರನ್ನ ಚೆನ್ನಾಗಿ ಕುದಿಸ್ಕೊಂಡಾಗ ಹಸಿ ವಾಸನೆ ಕೂಡ ಹೋಗಿರುತ್ತೆ ಅಲ್ವಾ, ಆಗ ಲಿಡ್ಡನ್ನು ಕ್ಲೋಸ್ ಮಾಡ್ಕೋಬೋದು.
ಇದ್ದೀರಲ್ವಾ, ಒಂದೆರಡು ಕುದಿ ಬಂದಮೇಲೆ ನಾನು ಮತ್ತೆ ಕಲಿಸ್ಬಿಟ್ಟು ಲಿಡ್ಡನ್ನು ಕ್ಲೋಸ್ ಮಾಡಿಕೊಂಡು ಎರಡು ವಿಸಿಲ್ನ ತೆಗೆಸ್ಕೊಂಡಿದ್ದೀನಿ. ಸಾಕಾಗುತ್ತೆ ಎರಡು ವಿಸಿಲು. ನಿಮ್ಗೆ ಇನ್ನೂ ಜಾಸ್ತಿ ಮ್ಯಾಶ್ ಆಗಿ ಬೇಕು ಅಂತಂದರೆ ಬೇಳೆನ ಸಪ್ರೇಟಾಗಿ ಕೂಡ ಬೇಯಿಸ್ಕೊಂಡು ತೊಗೊಳ್ಬೋದು. ಹಾಗೆ ಈ ಕಡೆ ಸಾಂಬಾರಿಗೆ ಇಟ್ಬಿಟ್ಟು ಮತ್ತು ಪಾತ್ರೆ ವಾಶ್ ಮಾಡಬೇಕಾಗಿತ್ತು. ವಾಶ್ ಮಾಡಿಕೊಂಡು ಅಷ್ಟರಲ್ಲಿ ಕುಕ್ಕರ್ ಕೂಡ ತಣ್ಣಗಾಗಿತ್ತು. ಲಿಡ್ಡನ್ನು ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ಎಷ್ಟು ಈಸಿಯಾಗಿ ಮಾಡ್ಕೋಬೋದು ಅಷ್ಟೇ ರುಚಿಯಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ, ನಿಮಗೂ ಕೂಡ ಇಷ್ಟ ಆಗುತ್ತೆ. ಇಷ್ಟೇ ನನಗೆ ಸಾಂಬಾರು ಸರಿಯಾಗಿ ಆಗಿತ್ತು. ಇದು ಮತ್ತೆ ತಣ್ಣಗಾದಮೇಲೆ ಇನ್ನೂ ಗಟ್ಟಿ ಆಗುತ್ತೆ. ತೊಗರಿಬೇಳೆ ಅಲ್ವಾ, ಎಲ್ರಿಗೂ ಗೊತ್ತಿರುತ್ತೆ, ತೊಗರಿಬೇಳೆ ಹಾಕಿ ಸಾಂಬಾರು ಮಾಡಿದ್ರೆ ಅದು ಸ್ವಲ್ಪ ಗಟ್ಟಿ ಆಗೇ ಆಗುತ್ತೆ. ಬೇಳೆ ಸಾರಾಗಲಿ ಯಾವುದೇ ದಾಲ್ ಆಗಲಿ ಸ್ವಲ್ಪ ಗಟ್ಟಿ ಆಗೇ ಆಗುತ್ತೆ. ಹಾಗಾಗಿ ಮುಂಚೆನೇ ಒಂಚೂರು ನೀರನ್ನು ಜಾಸ್ತಿನೇ ಹಾಕಿ ಕುದಿಸ್ಕೊಂಡಾಗ ಮತ್ತೆ ಸರಿ ಹೋಗಿಬಿಡುತ್ತೆ ನಾವು ಊಟ ಮಾಡೋ ಅಷ್ಟರಲ್ಲಿ ಅಂತ. ಒಗ್ಗರಣೆಗೆ ನಾನು ಒಂದು ಪ್ಯಾನ್ ಇಟ್ಕೊಂಡು ಒಂದು ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಅದಕ್ಕೇ ಒಂದು ಸ್ವಲ್ಪ ಸಾಸಿವೆ, ಜೀರಿಗೆ, ಹಾಗೆ ಒಂದು ಒಣಮೆಣ್ಸಿನ್ಕಾಯಿ ಮತ್ತು ಒಂದು ಸ್ವಲ್ಪ ಕರಿಬೇವನ್ನ ಕಟ್ ಮಾಡಿಬಿಟ್ಟು ಹಾಕ್ಕೊಳ್ತೀನಿ. ಒಗ್ಗರಣೆಯಲ್ಲಿ ನಾವು ಕರಿಬೇವನ್ನ ಕಟ್ ಮಾಡಿ ಹಾಕ್ಕೊಂಡಾಗ ಸ್ವಲ್ಪ ಫ್ಲೇವರ್ ಜಾಸ್ತಿ ಆಗುತ್ತೆ ಅಂತೇಳಿ. ಹಾಗೆ ಹಿಂಗು ಕೂಡ ಹಾಕಿದ್ದೀನಿ, ಸಾರಿ ಮಿಸ್ ಮಾಡಿಬಿಟ್ಟೆ. ಹಿಂಗು ಕೂಡ ಹಾಕ್ಕೊಳ್ಳಿ. ಹಿಂಗಿಲ್ಲ ಅಂತಂದರೆ ಬೆಳ್ಳುಳ್ಳಿ ಕೂಡ ಜಜ್ಜಿ ಹಾಕ್ಕೊಳ್ಬೋದು, ಚೆನ್ನಾಗಿರುತ್ತೆ ಅದೂ. ಇಷ್ಟೇ ಒಗ್ಗರಣೆನ ಸಾಂಬಾರಿಗೆ ಹಾಕ್ಕೊಳ್ಳೋದು. ಸಾಂಬಾರು ಮತ್ತೆ ಕುದಿಸ್ಬೇಕು ಅಂತ ಏನಿಲ್ಲ, ಒಗ್ಗರಣೆ ಹಾಕೋದ ನಂತರ ಒಂದು ಸಲ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಉಪ್ಪೇನಾದರೂ ಕಮ್ಮಿ ಇತ್ತು ಅಂತಂದರೆ ಮುಂಚೆನೇ ಚೆಕ್ ಮಾಡಿಕೊಂಡು ಹಾಕ್ಕೊಳ್ಳಿ. ನನಗೆ ಒಂದು ಸ್ವಲ್ಪ ಕಡಿಮೆ ಅಂತ ಅನ್ನಿಸ್ತು, ಆಮೇಲೆ ನೈಟ್ಗೆ ಸರಿ ಹೋಗಿತ್ತು. ಹಾಗಾಗಿ ನಾನು ಮತ್ತೆ ಏನು ಹಾಕೋಕ್ಕೆ ಹೋಗಲಿಲ್ಲ. ಯಾವುದೇ ಬೇಳೆ ಸಾಂಬಾರಲ್ಲಿ ಉಪ್ಪು ಸ್ವಲ್ಪ ಜಾಸ್ತಿ ಆಗುತ್ತೆ, ಹಾಗಾಗಿ ಆದಷ್ಟು ಕಡಿಮೆನೇ ಹಾಕ್ಕೊಳ್ಳಿ. ನೋಡಿದ್ರಲ್ಲ ಇವತ್ತಿನ ಊಟ ತರಕಾರಿ ಬೇಳೆ ಸಾರು ತುಂಬ ಸಿಂಪಲ್ಲಾಗಿ ಅಷ್ಟೇ ರುಚಿಯಾಗಿ ಮಾಡ್ಕೊಳ್ಬೋದು. ಸೈಡ್ಸ್ಗೆ ನಾನು ಒಂದು ಸ್ವಲ್ಪ ಉಪ್ಪಿನಕಾಯಿ ಕೂಡ ಹಾಕ್ಕೊಂಡಿದ್ದೆ. ಇವತ್ತಿನ ಊಟ ಇದಾಗಿತ್ತು. ನೈಟ್ ಕೂಡ ಇದೇನೆ, ಸ್ವಲ್ಪ ಸೈಡ್ಸ್ ಬೇರೆ ಮಾಡ್ಕೊಂಡಿದ್ದೆ. ನಿಮಗೇನಾದರೂ ಈ ವಿಡಿಯೋ ಸ್ವಲ್ಪ ಆದರೂ ಇಷ್ಟ ಆಗಿದ್ದರೆ, ಯೂಸ್ಫುಲ್ ಅಂತ ಅನಿಸಿದ್ರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ನಿಮ್ಗೇನು ಅನಿಸುತ್ತೋ ಅದನ್ನು ಕಮೆಂಟ್ ಮಾಡಿ ತಿಳಿಸಿ. ಏನಾದರೂ ಇದ್ದರೆ ನಾನು ಚೇಂಜಸ್ ಮಾಡ್ಕೊಳ್ತೀನಿ. ಹಾಗಾಗಿ thank you for watching. ಸಿಗ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. ಬಾಯ್.